Are you excited?
Yeah.
Deepan ಬರ್ತಡೇಕ ನನ್ನ ಕಡೆ ಅಂದ್ರೆ ಏನು ಗಿಫ್ಟ್ ಗೆಸ್ ಮಾಡಿ.
ಏನ್ ಗಿಫ್ಟ್?
ನಿನ್ನೆ ಅಲ್ಲ, ನಿನ್ನೆ ಮೊನ್ನೆಯಿಂದನೇ ಆರಾಮ್ ತಪ್ಪಿದ್ದು ನನಗೆ.
ನಮ್ಮ ಅಣ್ಣ ಪಳ್ಳ ಅನ್ನಕತ್ತಾನಿಲ್ಲ.
Guys, welcome back to Crazy Couples YouTube channel. ಇವತ್ತಿನ ವ್ಲಾಗ್ ಏನಂದ್ರೆ, ದೀಪ ಬರ್ತಡೇ ಆಕಿಂದು ಗುಡಿ ಗಿಡಿಗೆ ಹೋಗಿ ಬರ್ತೀವಿ. ಬಂದ ಆಮೇಲೆ ಸರ್ಪ್ರೈಸ್ ಐತಿ, ದೊಡ್ಡ ಸರ್ಪ್ರೈಸ್, ಬಿಗ್ ಸರ್ಪ್ರೈಸ್. ಆಲ್ರೆಡಿ ನೋಡಿರ್ತೀರಿ ಏನಂತ ತಮ್ಮನೇನು ಏನಂತ ಹೇಳ್ತೀನಿ. ಸದ್ ಗುಡಿಗೆ ಹೋಗಮು, ಗುಡಿಗೆ ಹೋಗಿ ಪೂಜೆ ಗೀಜೆ ಮಾಡ್ಕೊಂಡು ಸ್ವಲ್ಪ ದೇವ್ರಿಗೆ ಕೈ ಮುಗಿದು ಒಳ್ಳೇದು ಮಾಡಪ್ಪ ಅಂತ ಹೇಳಿ ಬರುಮು. ಇನ್ನೊಂದು ಏನಂದ್ರೆ, ಅವ್ರ ಮಮ್ಮಿ ಅವ್ರ ಅಣ್ಣ ಬಂದಾರ. ಎಲ್ಲರೂ ಕೇಳಾಕತ್ತಿದ್ರಿ ದೀಪಾ ಫ್ಯಾಮ್ಲಿ ಯಾಕೆ ತೋರಿಸಲ್ಲ ಅಂತ. ಕರ್ಸೀವಿ ಅಂದ್ರೆ ಬರಾಕತ್ತಿದ್ರು, ಸ್ವಲ್ಪ ಬಾ ಅಂತೇಳಿ ಬಂದಾರ. ತೋರಿಸ್ತೀನಿ ಅವ್ರಿಗೆ ಹೋಗಿ ತೋರಿಸ್ತೀನಿ. ಸದ್ ಗುಡಿಗೆ ಹೋಗ್ಬರ್ರಿ. ದೀಪ ನೋಡ್ರಿ ಹೆಂಗೆ ರೆಡಿ ಅಣ್ಣ ಹೆಂಗೆ ರೆಡಿ ಆಗಿದ್ದು ನೋಡ್ರಿ. Black shirt with green olive cotton pant ಹಾಕ್ಕೊಂಡೀನಿ. Deepa choice ಮಾಡಿದ್ದು, ಆಕಿಗೆ ನಾ ಚಾಯ್ಸ್ ಮಾಡೀನಿ. ಆಕೆ ಹೆಂಗೆ ಕಾಣತ್ತಾಗತ್ತ ಅಂದ್ರೆ ಈಗಷ್ಟೇ ಒಂದು ಡ್ರೆಸ್, ಆಮೇಲೆ ಕೇಕ್ ಕಟ್ ಮಾಡಕ್ಕೆ ಅವು ಬೇರೆ ಡ್ರೆಸ್ ತೊಗೊಂಡು ಈಗ ಸುಮ್ಮ ಬೆಳಗ್ಗೆ ಹಾಕ್ಕೊಳಕ್ಕೆ ತೊಗೊಂಡು ಅಷ್ಟೆ. ಬರ್ರಿ ಗೈಸ್, ಈಗ ಹೊಂಟೀವಿ ಗುಡಿಗೆ. ಹ್ಞೂ ತೋರಿಸ್ಕೊಡ್ತೀನಿ ಯಾರ್ಯಾರು ಬಂದಾರ, ಯಾರ್ಯಾರು ಹೆಂಗೆ ಹೆಂಗೆ ರೆಡಿ ಆಗ್ಯಾರ. ಅಣ್ಣ ಹೆಂಡತಿ ಬರ್ಡೇ ಇವತ್ತು. ಬರ್ರಿ. ಇನ್ನೂ ಒಂದು ದೊಡ್ಡದಾಗಿ ಒಂದು ಲೈನ್ ಹೇಳ್ಬೇಕು ಅನ್ನಾಗತ್ತೀನಿ ಆಕಿನ ಬಗ್ಗೆ. ಹಂಗೆ ಹಿಂಗೆ ಬೇಡ, ಪದಗಳೇ ಸಿಗ್ತಾ ಇಲ್ಲ. ಅದೇನೋ ಒಂದು ಸಾಂಗ್ ಐತಲ್ಲ ಹಂಗಾಗುತ್ತೆ. ಬರಾಕತ್ತಾರ ಈಗ ಒಬ್ಬೊಬ್ರೆ. ಅವ್ರ ಮಮ್ಮಿಗೆ ತೋರಿಸ್ ನೋಡ್ರಿ ಹಂಗೆ ಸ್ಲೋ ಮೋಷನ್ ಒಳಗೆ ಹೇಳಕತ್ತಿಯಲ್ಲ.
ಹೇಳ್ರಿ ಬ್ರೋ. ಹ್ಞೂ
ಹೊಸ ಮೆಂಬರ್ ಯಾರು ಬಂದಾರ ನೋಡ್ರಿ ನಮ್ಮ ಮಮ್ಮಿ.
ಹ್ಞೂ ಬರ್ರಿ.
ಬರ್ರಿ, ಗುಡಿಗೆ ಹೊಂಟಿವಿ, ಗುಡಿಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ. ದೇವ್ರ ದರ್ಶನ ಮುಗ್ಸ್ಕೊಂಡ್ ಬಂದ್ವಿ. ಪ್ರಸಾದ ಕ್ಯೂ ಜಾಸ್ತಿ ಇತ್ತು, ಅದಕ್ಕೆ ಇಲ್ಲೇ ನಾಷ್ಟ ಮಾಡಿದ್ರ ನಾಷ್ಟ ಮಾಡಕ್ ಹೊಂಟಿವಿ ಸರ್.
ಕೊಟ್ರಲ್ಲ ಪ್ರಸಾದ
ಹಾ, ಆದ್ರೂ ಒಬ್ರು ಪ್ರಸಾದ ತಂದು ಕೊಟ್ರು, ಚಿತ್ರಾನ್ನ.
ಮಾತ್ರೆ.
ಹೆಂಗ ಅನ್ನಿಸ್ತು ಬೆಂಗಳೂರು ಗುಡಿ? ಹೋಗಿ ಅಲ್ಲ ನೀವು? ಮೊದ್ಲು ಇದ್ರ ನಮ್ಮ ಮಮ್ಮಿನೂ ಒಂದ್ ಎಂಟು ತಿಂಗಳು ಹ್ಮ್ ನಾಷ್ಟ ಮಾಡಿರ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದೀವಿ ನಾಷ್ಟ ಮಾಡಾಕ. ಇಲ್ಲೇ ಒಂದ್ಸತಿ ಕುಂತಿದ್ವಲ್ಲ ಅಲ್ಲಿ. ಬಾ ಮಮ್ಮಿ ಕುಂದ್ರ ಬಾ, ಅಲ್ಲಿ ಕುಂದ್ರ, ಆ ಕಡೆ ಕಡೆ. ಇಲ್ಲೇ ಒಲೆ ನಾವಲೆ ಕುಂದ್ರ. ಹೇ ಬಾ ಕುಂದ್ರ. ನಮ್ಮ ಅಣ್ಣ ನೋಡ್ರಿ ಫಳ್ಳ ಅನ್ನಕತ್ತಾನ. ನಮ್ಮ ಅಣ್ಣ ಫಳ್ಳ ಅನ್ನಕತ್ತಾನಿಲ್ಲ, ಫಳ್ಳ ಪ್ರೇಮನು ಪಳ್ಳ, ನಮ್ಮ ಮಮ್ಮಿನೂ ಪಳ್ಳ. ನಡ್ರಿ ಊಟ ಮಾಡಮ್ ಬರ್ರಿ, ಸದ್ದ ನಾಷ್ಟ ಮಾಡಮ್ಮ.
ಇಡ್ಲಿ ಅಂದ್ರೆ ರವೆ ಇಡ್ಲಿ,
ನಮ್ಮ ಮಮ್ಮಿಗೆ ಓದಕ್ ಬರ್ಲ ಅಂತ ಅಣ್ಣ ಓದಿ ಓದಿ ಹೇಳಾಕತ್ತಾನ, ಏನ್ ತಗೋತೀರಿ ತಗೋರಿ ಅಂತ.
ನನಗೆ ಇಡ್ಲಿ ಸಾಂಬಾರು ಕೊಡ್ಸ್ಬೇಕು.
ಇಡ್ಲಿ ಸಾ ಬರೇ ಇಡ್ಲಿ ತಿಂತಾಳ ನಮ್ಮ ಮಮ್ಮಿ.
ಇಡ್ಲಿ ಇಡ್ಲಿ ವಡ ಸಾಂಬಾರ್, ಇಡ್ಲಿ ವಡ
ಇಡ್ಲಿ ಪುರಿ, ಇಡ್ಲಿ ಪುರಿ. ನೀ ನೀ ಏನ್ ತಗೋತೇನ?
ವಡ ಪಡ ಬೇಡ, ವಡ ಚೆನ್ನಾಗಿಲ್ಲ.
ವಡ ಇಷ್ಟ ಆಗಲ್ಲನ? ಹಾ,
ಈಗ ಜಸ್ಟ್ ಗುಡಿಗೆ ಹೋಗಿ ಬಂದೀವಿ. ವಿಡಿಯೋ ಮಾಡೋಕೆ ಆಗತ್ತಿಲ್ಲ ನನಗೆ. ನಿನ್ನೆ ಅಲ್ಲ, ನಿನ್ನೆ ಮೊನ್ನೆಯಿಂದನೇ ಆರಾಮ್ ತಪ್ಪೈತೆ ನನಗೆ. ಮೂರು ದಿನ ಆತು, ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ. ಬಂದು ದೀಪ ಆಲ್ರೆಡಿ ಗಿಫ್ಟ್ ಕೊಟ್ಟು ಬಿಟ್ರೆ ಆಕಿ ಬರ್ತಡೇ ಗಿಫ್ಟ್, ಫಸ್ಟ್ ಗಿಫ್ಟ್ ನಮ್ಮ ಓನರ್ ಅಕ್ಕ ಅವ್ರು ಕೊಟ್ಟು ಬಿಟ್ರೆ. ಏನು ಕೊಟ್ಲು?
ಇದು ಹಾಂ ಬ್ಲೌಸ್ ಪೀಸ್.
ಸಂಪ್ರದಾಯದ ಪ್ರಕಾರ ಇದೆ ಅಂದ್ರೆ ಕೊಡೋದು. ಅವ್ರಿಗೆ ಬಂದವ್ರಿಗೆ ಎಲ್ಲರಿಗೆ ಹೆಂಗೆ ಕೊಡ್ತಾರೆ ಜಂಪರ್ ಪೀಸ್ ಅಂದ್ರೆ.
ಹೌದಾ?
ಕುಂತೀವಿ ಈಗ ಎಲ್ಲರೂ. ಅಕ್ಕ ಗಿಫ್ಟ್ ಕೊಟ್ಟಾಳಕಿ ಈ ಸದ್ದ. ಈಗ ಎಲ್ಲರಿಗೆ ಒಂದು ಏನು ಕ್ವಶನ್ ಅಂದ್ರೆ, ದೀಪಾನ್ ಬರ್ತಡೇಕ ನನ್ನ ಕಡೆ ಅಂದ್ರೆ ಏನು ಗಿಫ್ಟ್ ಗೆಸ್ ಮಾಡ್ರಿ.
ಹ್ಮ್ ಏನ್
ಏನು ಗಿಫ್ಟ್ ಕೊಡ್ಬೋದು ನಾನು ನಿನಗೆ?
ನನಗ
ಹ್ಞೂ, ಫಸ್ಟ್ ನೀ ಗೆಸ್ ಮಾಡು,
ಏನ್ ಕೊಡ್ತಿ?
ಏನು ಕೊಡ್ಬೋದು?
ರಿಂಗ?
ರಿಂಗಾ? ಹಾಂ, ನೀ ಹೇಳಿ ಏನು ಗಿಫ್ಟ್ ಕೊಡ್ಬೋದು ನಾ ದೀಪಾಕ್ ಬರ್ತಡೇಗೆ?
ಚೈನಾ.
ಚೈನಾ ನಿನಗೆ ಗೊತ್ತೈತಿ. ದೀಪಾನ್ ಬರ್ತಡೇಗೆ ಏನು ಗಿಫ್ಟ್ ಕೊಡ್ತೀನಿ ರೀ ನಾ? ನಿಮ್ಗೆ ಏನು ಅನ್ಸತ್ತೆ ಏನು ಕೊಡ್ಬೋದು ಅಂತ?
ಉಂಗ್ರ.
ಉಂಗುರ. ಆಕಿ ರಿಂಗ್ ಅಂದ್ರೆ ನೀವು ಉಂಗುರ. ಇಂಗ್ಲೀಷೇ ನೋಡ, ಬೇರೆದು ಹೇಳ್ರಿ ಅದೊಂದು ಬಿಟ್ಟು.
ಎಂತ ಅಂತಾರಪ್ಪ ಅಂದ್ರ ನಕ್ಲಸ್.
ಹ್ಞೂ ನೆಕ್ಲೆಸ್, ಅದೇ ನೆಕ್ಲೆಸ್ ಕೊಡ್ಬೋದಂತ ಅವ್ರವರು ಇದು ಮಾಡ್ಯಾರ.
ಅದೇ ಹೇಳ್ದೆ, ನಕ್ಲಸ್ ಕೊಡ್ಬೋದು, ನಕ್ಲೆಸ್ ಕೊಡಬಹುದು.
ನೀವು ಕಮೆಂಟ್ ಹಾಕ್ರಿ ಏನು ಕೊಡ್ಬೋದಂತ, ಸಾಯಂಕಾಲ ರಿವೀಲ್ ಮಾಡೋಣ. ಈಗ ಹೊಂಟೀವಿ ದೀಪಾನ್ ಸರ್ಪ್ರೈಸ್ ಏನಂತ ನೋಡಾಕ. ಎಲ್ಲರೂ ಎಕ್ಸೈಟ್ ಆಗ್ಯಾರ, ಏನಿರ್ಬೋದು ಏನಿರ್ಬೋದು.
ವಾಪಸ್ ನಾನು ಡ್ರೆಸ್ ಚೇಂಜ್ ಮಾಡಿದೆ.
ಎಲ್ಲರೂ ಔಟ್ಫಿಟ್ ಚೇಂಜ್ ಮಾಡ್ಕೊಂಡಾರ. ಅವ್ರ ಅಣ್ಣ ಮಾಡಿಲ್ಲ, ಅವ್ರ ಮಮ್ಮಿ ಮಾಡ್ಯಾಳ. ಅವ್ರ ಅಣ್ಣ ಅವ್ರ ಅಣ್ಣ ನಮ್ಮಣ್ಣ ಅವ್ರು ಮಾಡಿಲ್ಲ.
ನಾನು ನಮ್ಮ ಮಮ್ಮಿ ಇಬ್ರೇ.
ನಾನು ಪ್ಯಾಂಟ್ ಚೇಂಜ್ ಮಾಡ್ಕೊಂಡಿನಿ. Are you excited?
Yeah.
ಏ ಹಾಂ ಗಾಡಿ ಚಾಯ್ ತೊಂಬ ಸಾಕಾಸ್ ಬಾ. ಅಪರೂಪಕ್ಕೆ ಹೀಲ್ಸ್ ಹಾಕೊಂಡಾಳ, ಹಿಂಗೆ ನಡೆಯಕತ್ತ. ಬರ್ರಿ ನೋಡು ಏನಿರುತ್ತೆ. ಗಿಡಿಗೆ ಹೋಗಿ ಬಂದು ನಾವು ಹನ್ನೆರಡು ಗಂಟೆಗೆ ಮನೆಗೆ ಬಂದ್ಬಿಟ್ಟಿದ್ವಿ. ಈಗ ಟೈಮು ಮೂರುವರೆ. ಅಂದರೆ ಇವಾಗ ಕೆಲಸ ಗಿಲ್ಸ ಇತ್ತು ಮನ್ಯಾಗ, ಅದು ಇದು ಊಟ ಗೀಟ ಮಾಡ್ಕೊಂಡು ಈಗ ಹೊಂಟೀವಿ. ಹೋಗಿ ಬರೋ ವಾಪಸ್ ಬಂದು ಸಾಯಂಕಾಲ ಬರ್ಡೇ ಸೆಲೆಬ್ರೇಷನ್ ಅಷ್ಟೆ. ಬರ್ಡೇ ಸೆಲೆಬ್ರೇಷನ್ ಈ ಲಾಗಲ್ಲಿ ಇರಲ್ಲ, ಲಾಸ್ಟ್ ಲಾಗ್ ಒಳಗೆ ನೋಡ್ರಿ ಅನ್ಸುತ್ತೆ.
Happy driving, all the best.
ಹೆಂಗೆ ಸ್ಟಾರ್ಟ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಸ್ಕೂಟಿ ಕೊಡಿಸ್ಬಿಟ್ಟಿನಿ, ಏನು ಮಾಡಲಿ? ಇದೈತಲ್ಲ, ಇದನ್ನ ಪ್ರೆಸ್ ಮಾಡು, ಬ್ರೇಕ್ ಹಿಡ್ಕೊ, ಬ್ರೇಕ್ ಹಿಡ್ಕೊ, ಇದನ್ನ ಪ್ರೆಸ್ ಮಾಡು.
ಇದಾ? ಹಾಂ, ಹಿಂಗ.
ಹಾಂ, ಜಸ್ಟ್ ಪ್ರೆಸ್ ಮಾಡು ಒಂದ್ಸಲ. ಹಾಂ ಬಿಡು. ಹ್ಯಾಪಿ ಪಿಚ್ಚ ಪಿಚ್ಚಗ.
ಪಿಚ್ಚ ಪಿಚ್ಚಗ.
ಹಾಂ,
ಬುಕ್.
ಹಿಡ್ಕೊಳ್ಳಿ.
ಈ ಗಾಡಿ ಮ್ಯಾಗ ಕುಂತು ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಗಜ್ರಿ ಈ ತರ ತರಕ್ ಹೋಗ್ತಾರ.
ಹಾ ಹಾ ಹ್ಞೂ, ಅದಕ್ಕೆ ಕೊಡ್ಸಾನ, ಅದಕ್ಕೆ ಕೊಡ್ಸಾನ.
ಅದಕ್ಕೆ ಕೊಡ್ತಾನ ಲಕ್ಷ್ಮಣ.
ಹಾ
ಅಯ್ಯೋ, ಭಾರಿ ಆತಲ್ಲ, ಸೂಪರ್ ಸರ್ಪ್ರೈಸ್ ಭಾರಿ ಕೊಟ್ಟಾನ ಬಿಡು.
ಹಾ
ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಾವು ಕರೆ ಹೇಳ್ಬೇಕಂದ್ರೆ.
ಆ, ಖುಷಿ ಆಯ್ತು, ಖುಷಿ ಆಯ್ತು ನಮ್ಗಂತ್ರ. ನಾ ಅನ್ಕೊಂಡಿರ್ಲೇ ಇಲ್ಲ.
ಹಾ
ಆ, ನಾವು ಇದು ಕೊಡ್ತಾನಂತ ತಿಳ್ಕೊಂಡಿದ್ವಿ ಏನೋ.
ನೀನು ನೆಕ್ಲೆಸ್ ಅಂದಿದ್ದಿ, ನೀನ್ ಚೈನಾ ಅಂದಿದ್ದಲ್ಲ.
ಹ್ಮ್ ಖುಷಿ ಆಯ್ತು.
ನೀವು ಅನ್ಕೊಂಡೇ ಇರ್ಲಿಲ್ಲಲ್ಲ ಇಂಥ ದೊಡ್ಡದಂತ.
ನಾ ಡ್ರೆಸ್ ಕೊಡಿಸ್ತಾನ ಅನ್ಕೊಂಡಿದ್ದೆ. ಬುಕ್ಕಿಂಗ್ ಮಾಡಾಕ ಇವನೇ ನನ್ ಜೋಡಿ ಬಂದಾನ ಮತ್ತೆ ಡ್ರೆಸ್.
Let's go. ಗಾಡಿದು ಸ್ವೀಟ್ ಕೊಡ್ಬೇಕಲ್ಲ, ಅದಕ್ಕೆ ಸ್ವೀಟ್ ತಗೊಳತ್ತೀವಿ. ಮೈಸೂರು ಪಾಕು ಸ್ವೀಟ್ ಕೊಡ್ತೀವಿ ಎಲ್ಲಾರ್ಗು. ಖುಷಿ, ನನಗಂತೂ ಭಾಳ ಖುಷಿ ಆಗೈತಿ. Thank you Premu. Premu
ಕಲಿಸ್ನಿ ಒಂದ್ ವಾರ ಅರ್ಧ ಬರ್ತಕೀಗ ಓಡಿಸ್ತಾಳ.
ಹಾ, ಅರ್ಧ ಬರ್ತ.
ಹಿಂಗ್ ಖಾಲಿ ರೋಡ್ ಕೊಟ್ರ ಸೈ ಅಂತ ಹೋತಾಳ. ಅಡ್ಡ ಗಾಡಿ ಬರಬಾರ್ದು, ಏನು ಬರಬಾರ್ದು, ಆ ರೀತಿ ಓಡಿಸ್ತಾಳ.
ಹಾ ಹಾ
ಅದು ಒಂದ್ ಐತಿ. ಬಟ್ ಟ್ರಾಫಿಕ್ ಒಳಗ ಒಂದ್ ಸ್ವಲ್ಪ ಕಲಿಸ್ಬಿಟ್ನಿ ಅಂದ್ರ ಮುಗೀತು.
ಹೌದು.
ಹೋಗಿ ಅದು ತಂಬ ಇದು ತಂಬ, ನನಗ್ ಗಾಡಿ ಬರ್ತಿತ್ತು ಅಂದ್ರ ಬುರ್ರ ಹೋಗ್ತಿರ್ತೀನಿ ಅಂತಿರ್ತಾಳ. ಅದಕ್ಕ ನೋಡು ಹೆಂಗ್ ಬುರ್ರ ಅಂತ ಗಾಡಿ ಓಡ್ಸೋದಂದ್ರ ಏನ್ ಮಾಡ ನೋಡು.
ಹಾ, ಓಕೆ ಓಕೆ.
ಈ ನಮ್ ಪಾರ್ಕಿಂಗ್ ಒಳಗ ಗಾಡಿ ಪಾರ್ಕ್ ಆಗೈತಿ. ಸದ್ದ ಪೂಜೆ ಮಾಡ್ಬೇಕು. ಹಾರ ತರಕ್ ಹೋಗ್ಯಾರ, ಹಾರ ತಂದು ಪೂಜೆ ಮಾಡು. ನೆಕ್ಸ್ಟ್ ತೋರಿಸ್ತೀನಿ ಗಾಡಿ ಬಗ್ಗೆ ಒಂದ್ಸಲ ಕಂಪ್ಲೀಟ್.
ಈಗ ಇದು ಗಾಡಿಗೆ ಹಾರ ತರಕ್ ಹೋಗ್ಯಾರ ನಮ್ಮ ಅಣ್ಣ ಮತ್ತ ಇವ್ರಣ್ಣ ಹಾರ ತರಕ್ ಹೋಗ್ಯಾರ.
ಸದ್ದ ಅಂತಿಲ್ಲ ಯಾಕ?
ಈ ಸದ್ದ ಈ ಸದ್ದ ಅವ್ರು ಬರೋಣ ಹಾರ ಹಾಕಿ ಪೂಜೆ ಮಾಡ್ಬೇಕು. ಅದಕ್ಕೆ ಅವ್ರಿಗೆ ವೇಟ್ ಮಾಡಕತ್ತೀವಿ ನಾವು, ಕುಂತೀವಿ. ಮತ್ತ ನನ್ನ ಬರ್ತಡೇಗೆ ಯಾರ್ಯಾರೆಲ್ಲ ವಿಶ್ ಮಾಡಿರಿ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. Thank you so ಮಚ್ ಎಲ್ಲರಿಗೂ.
ನಿಮ್ಮ ಮಮ್ಮಿ ತೋರ್ಸು, ದೀಪಾರ್ ಮಮ್ಮಿನ ತೋರ್ಸಿಲ್ಲ.
ನಮ್ಮ ಮಮ್ಮಿ ಇವರು ಎಲ್ಲರೂ ಕೇಳಾಕತ್ತಿದ್ರಲ್ಲ, ದೀಪಾರ್ ಮಮ್ಮಿ ಮತ್ತು ದೀಪಾರ್ ಫ್ಯಾಮಿಲಿ ಬರಕ ಬರಲ್ಲೇನೋ ಊರಿಗೆ, ಅವ್ರಿಗೆ ತೋರ್ಸಲ್ಲಲ್ಲ ಯಾಕಂತ ಕೇಳಾಕತ್ತಿದ್ರಿ. ಅವ್ರದ್ದು ನಮ್ಮ ಅಣ್ಣಾರ್ ಸ್ವಲ್ಪ ಕೆಲಸ ಇರುತ್ತಲ್ಲ ಅಣ್ಣ, ಹಂಗಾಗಿ ಅವರು ಬಿಟ್ಟು ಬರೋಕ್ಕಾಗಂಗಿಲ್ಲ ಅಲ್ಲಿ ನಮ್ಮ ಅಣ್ಣಾಗ. ಅದಕ್ಕೆ ಇವತ್ತು ಬಂದಾರ ಭಾಳ ದಿನದ ನಂತರ. ಒಂದು ವರ್ಷ ಆಯ್ತು ಈಗ ಬಂದು. ಲಾಸ್ಟ್ ಅಲ್ಲ ಎರಡು ವರ್ಷ ನಾನು ಬರ್ತಡೇಗೆ ಬಂದಿದ್ದು. ಒಮ್ಮೆ ನಾನು ಮತ್ತೆ ವಾಪಸ್ ನಾನು ಬರ್ತಡೇಗೆ ಬಂದಾರ ಬಂದಾರ ನೋಡ್ರಿ.
ಎರಡು ಎರಡು ವರ್ಷ ಆಯ್ತು.
ಫಸ್ಟ್ ಬರ್ತಡೇ ಅಲ್ಲಿ ಇದ್ದಾಗ ಮಳ್ಯಾಗ ಬಂದಿದ್ರಲ್ಲ,
ಫಸ್ಟ್ ಬರ್ತಡಕ್ಕ ಅಲ್ಲಿ ಮಳ್ಯಾಗ
ಹಾ, ಅಲ್ಲಿ ಮಳೆ
ಫುಲ್ ಮಳೆ
ಬಂದ,
ಹತ್ತಿತ್ತು.
ಹೊಡ್ಯಾಕತ್ತಿತ್ತು ಅಲ್ಲಿ.
ಬೊಮ್ಮಸಂದ್ರನ್ಯಾಗ ಇದ್ವಿ ನಾವು.
ಭಯಂಕರ ಮಳೆ ಹೊಡ್ಯಾಕತ್ತಿತ್ತು ಅವತ್ತು.
ಬೊಮ್ಮಸಂದ್ರನ್ಯಾಗ ಇದ್ದಾಗ ಬಂದಿದ್ರು. ಮಳಿ ಫುಲ್ ಮಳಿ ಹತ್ತಿತ್ತು. ರಾತ್ರಿ ಹತ್ತು ಗಂಟೆಗೆ ಬಂದು ನನಗೆ ಕೇಕ್ ಕಟ್ ಮಾಡ್ತಾಳ ನಮ್ಮ ಮಮ್ಮಿ.
ಹತ್ತಲ್ಲೇ ಹನ್ನೊಂದು ಹನ್ನೆರಡು ಆಗೈತೆ.
ಹೌದಿಲ್ಲ, ಹನ್ನೊಂದಾಗಿತ್ತು.
ಹನ್ನೆರಡು ಗಂಟೆಗೆ, ಹನ್ನೊಂದು ಗಂಟೆಕ ಹನ್ನೊಂದು
ಹಾ
ಹನ್ನೆರಡು ಗಂಟೆ
ಗಂಟೆಗೆ ಆಚರಿಸಿ ನಿಂದು ಬರ್ತಡೇ.
ಹಾ ಹೌದು, ಹನ್ನೊಂದು ಗಂಟೆಗೆ
ಕರೆಕ್ಟ್ ಹನ್ನೆರಡು
ಇಬ್ರು ಇಬ್ರು
ಬಂದು
ಗಂಟೆಗೆ ಕೇಕ್ ಕಟ್ ಮಾಡಿ.
ಗಂಡ ಹೆಂಡ್ತಿದು.
ಹಾ ಬಂದು ಸೆಲೆಬ್ರೇಟ್ ಮಾಡಿ ಮತ್ತೆ ನೆಕ್ಸ್ಟ್ ಮರುದಿನ ಹೋಗ್ಬಿಟ್ರು ಹಂಗೆ.
ಹ್ಮ್
ಹ್ಞೂ ಸರಿ.
ಹಾಂ,
ಹಾಂ,
ಹ್ಮ್ ಹಾ ಐದು
ಹಂಗೆ ಐದು ಕೊರಿಬೇಕನ್ರಿ
ಒಂದು ಒಂದು ಐದು ಮಾಡು, ಆ ಕಡೆ ಒಂದು ಐದು, ಈ ಕಡೆ ಒಂದು ಐದು ಮಾಡು.
ಕೊರಿ.
ಎಲ್ಲಿ ಮಾಡಿ
ಮಾಡು ಹಂಗ ಎಲ್ಲೆಲ್ಲ ಕೊರಿ ಅಷ್ಟ.
ಹಾ ಹಂಗ ತಿರ್ಗಸ್. ಹಾ ಅಲ್ಲೇ ಹಚ್ಚ. ಹಾ
ಹ್ಞೂ, ಹಂಗ ಸುಮ್ಮ ಎಳಿ.
ಹಂಗೆ ಸ್ವಲ್ಪ
ಹಾಂ, ಎಳ್ದು ಬಿಡು.
ಹಾ ಹಂಗ ಒಳ ಕೈ ಹಾಕಿ ಹಾಕಿ.
ಹ್ಞೂ
ಹ್ಮ್ ಆ ಕಡೆ ಒಂದ್ ಐದು ಹಚ್ಚ ಆ ಕಡೆ.
ಹ್ಞೂ ಆ ಕಡೆ ಆ ಕಡೆನೂ
ಈ ಕಡೆ
ಹಾ
ಈ ಕಡೆ ಆ ಕಡೆನ
ಇವತ್ತು ಹಾಕ್ರಿ
ಇಲ್ಲ, ಆ ಕಡೆ ಗಾಡಿ.
ಹಿಂದೆ ಹಿಂದಿನ ಗಾಲಿಗೆ ಹಚ್ಚು ಮೊದ್ಲು.
ಹಾ
ಇಂಜನ್ ಕೈದು ಹಚ್ಚ. ಇಂಜನ್ ಕೈ ಇಲ್ಲಿ, ಇಂಜನ್ ಕೈದು ಹಚ್ಚ ಹೇಳ್ತೀನಿ.
ಈ ಕಡೆ
ಸರಸ ಕಿತ್ತು ಗಿತ್ತೆ ಅದನ್ನ ಸರಸ ಆಗುತ್ತಿಲ್ಲ. ಅದ್ರ ಮೇಲೆ ಈ ಕೂಕ್ ಮಚ್ಚ ಇಲ್ರಿ.
ಇಲ್ಲ, ಗಾಡಿ ಪೂಜೆ ಅಂದ್ರೆ ಹಂಗಿರ್ತಾವಪ್ಪ.
ಆ ಕೂಕ್ ಕಿಕ್ ಈ ಕಡೆ ಜಗ್ಗಾಗುತ್ತಾನ ಅದನ್ನ ಹಿಡಿದು
ಆಗುತ್ತೆ ನಾನು
ಗಾಡಿ ಪೂಜೆ ಅಂದ್ರೆ ಹಂಗಿರ್ತಾವು. ಉಳಿತಪ್ಪ ಅಂದ್ರೆ ಆ ಕಡೆ ಸೈಡ್ ಹಚ್ಚು. ಇದು ಇವತ್ತಿ ಆ ಕಡೆ ಹಿಂದೆ ಹಿಂದಿನ ಸೈಡ್ ಬೇಡ, ಆಚೆ ಕಡೆ ಸೈಡ್ ಬೇಡ.
ಗಾಲಿಗ್ರ
ಹ್ಞೂ, ಆಚೆ ಕಡೆ ಸೈಡ್, ಆಚೆ ಕಡೆ ಆಚೆ ಕಡೆ ಹಚ್ಚು. ಹ್ಞೂ, ಹಂಗ ಅದ ಅದಕ್ಕೆ ಐತೆ ತೊಗೊಂಡು ಹಂಗೆ ಕೊರಿ ಹಂಗ. ಹ್ಞೂ ಹ್ಞೂ ಹಚ್ಚ.
ಹತ್ತ ನೀವು ಸುಮ್ ಹಂಗ ತಿಕ್ಕುದು ಹಚ್ಚುದು ಮಾಡು.
ಹ್ಞೂ, ಹಂಗ ಹಚ್ಚು. ಹ್ಞೂ, ಯಾಕೆ ಕಾಣ್ತದ ಇವತ್ತಿನ ಮೊದಲು ಮೇನ
ಎದ್ ಕಾಣತ್ ಹಚ್ಚ ಹಿಂದಕ್ಕೆ ಹಚ್ಚ.
ಇನ್ನೊಂದು ಸ್ವಲ್ಪ ನೀರು ಕೊಡು, ನೀರು ಕೊಡು.
ಹ್ಞೂ,
ನೀರಾ
ನೀನು ಮೊದಲು ಇವತ್ತಿನ
ಬಿಡು, ಒಂದೇ ಒಂದೇ ಸಾಕು.
ಹ್ಮ್ ಬಿಡು,
ಅಷ್ಟು ಅಗಲ್ ಮಾಡಿರಲ್ಲ, ಅದಕ್ಕೆ ಹಾಕಿದ್ರು.
ಅಲ್ಲೇ ಹಚ್ಕೋಬೇಕು. ಅಷ್ಟಾಗಲ್ಲ ಯಾಕೆ ಮಾಡ್ತಿ?
ಎಲ್ಲೆಲ್ಲ ಒಟ್ಟು ಎಲ್ಲೆಲ್ಲ ಹಚ್ಚಿ ಹಚ್ಚಿ.
ಹ್ಮ್ ಈ ಕಡೆ ಒಂದು
ಕಡೆ ಮಳೆ ಇಲ್ಲ.
ಹೇಳಿ
ಇಲ್ಲಿ ಮ್ಯಾಗ ಬೇಡ, ಮ್ಯಾಗ ಹಿಂಗ್ ಹಿಂಗ್ ಹಿಡ್ಕೊಡು.
ಇಲ್ಲಿ ಹಚ್ಚ, ಇಲ್ಲಿ ಹಚ್ಚ, ಇಲ್ಲಿ ಹತ್ತು ಹಚ್ಚ.
ಈ ಕಡೆ ಈ ಕಡೆ
ಹಚ್ಚ, ನೀ ಎಲ್ಲೆಲ್ಲಿ ಮನಸ್ಸಿಗೆ ಬರ್ತದೆ ಹಚ್ಚ.
ಸುಮ್ಮ ಹಚ್ಚ ಹೇಳ್ತೀನಿ. ಜಗ್ ಬಗ್ಗೆ ಬಸ್
ಹ್ಞೂ
ಹೆಂಗೋ ಹೊಸದೈತಿ ಗಾಡಿ. ಇವತ್ತೊಂದಿನ ಜಗ್ ಬಗ್ಗೆ ಎಬ್ಬಿಸ್ಬಿಡು.
ಹ್ಞೂ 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 ಮೂರು ಬಟ್ಟೆ ಹಿಂಗೆ ಬಿಡು, ಅದು ಬಿಡು. ಹ್ಞೂ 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 ಸರಿ.
ಹ್ಮ್ ಓಕೆ.
ಹ್ಞೂ ಹ್ಞೂ
ಏ ಪ್ರೇಮ, ಒಂದು ಕೆಲಸ ಮಾಡಿ. ಇಲ್ಲಿ ಮೂರು ಹೊಡಿ ಹೇಳ್ತೀನಿ, ಇವತ್ತು ಹೊಡೆದಂಗೆ ಆಗತ್ತೆ ಬರೋಬ್ಬರಿ ಹಣಿಗೆ.
ಸಾಕ್ ಬಿಡಮ್ಮ, ಅವೇ ಸಾಕ್ ಬಿಡ, ಬೇಡ ನೆಟ್ಟಿ ಬೇಡ.
ಇಲ್ಲ, ಮತ್ತೆಲ್ಲ ಹಚ್ಚೇ ಬಿಟ್ರಿ ಮತ್ತೆ.
ಹಚ್ಚೇ ಬಿಟ್ರಿ. ಹಾಂ ಓಕೆ. ಈಗ ನೀವು ಸೆಂಟ್ರ್ ಕುಕ್ ಮಾಡು ಒಂದು.
ಈಗ ಇದು ಇಲ್ಲೊಂದಿಡು, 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 ಇಲ್ಲೊಂದಿಡು.
ಇದು ಬಟ್ಟೆ ಇಡು, ಇದ್ರದ್ದು ಹಸಿ ಬಟ್ಟೆ ಮೊದಲು ಇವತ್ತು
ಹ್ಞೂ
ಹಾಂ ಓಕೆ. ಹ್ಞೂ ಹಾರ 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 ಹಾಕ್ಸ್ರಿ, ಹಾರ ಹಾಕ್ರಿ
ಎಂಡಲಕ್ಕೆ
ಬೇಡ
ಇಲ್ಲಿ ಇಲ್ಲಿ ಬಾ ಮಾ ಇಲ್ಲಿ
ಅಲ್ಲ, ಎಂಡಲಕ್ಕೆ ಎಂಡಲಕ್ಕೆ ಏನು ಹಾಕ್ತೀನಿ ಕಿಕ್ ಹೊಡಿತಿರಲ್ಲ, ಏನದು ಏನು
ಸೆಂಟ್ರ್. ಹಾಂ ಬಿಡು. ಹಾಂ ತೂ ಹರಲ್ಲ ಹರ ಈ ಬಾಂದ್ ತೂ.
ನೋಡಿ ಕಿಕ್ಕಿ ಕಿಕ್ಕಿ
ಇಡ್ತೇವೆ. ಓಕೆ. ಇದ್ರಾಗ ಹಾರ ಬಿಟ್ಟು ಏನಿಲ್ಲ ಮತ್ತೆ.
ಏನಿಲ್ಲ ಎತ್.
ನಮ್ಮ ಹಾರ ಕರೀತಾರ.
ಹಂಗೆ ಹಿಡಿಬಾರ್ದು ಅಷ್ಟೇ ಹಿಡಿ.
ಬಾಡಿದ ಕೊಟ್ಟ ನೋಡು, ಗಾಡಿ ತಗೊಂಡು ಅಲ್ಲ ಮತ್ತೆ ಆಚಿಕೊಂದು ಗಾಲಿ ಈಚಿಕೊಂದು ಗಾಲಿ ಮೂರು ಗಾಳಿಗೆ ಹತ್ತತೋ ಬಿಡ್ತತೋ ಗೊತ್ತಿಲ್ಲ.
ಗಾಳಿ ಅಲ್ಲಿ ಹಚ್ಚುಂಬ ಅಂದ ಮುಂದೆ.
ಇದು ಇದು ಕಡೆ ಅದ್ರಾಗ ಹಚ್ಚ ತಡಿ ಹಿಂದ. ಅದ್ರ ಮ್ಯಾಗ ಒಂದು ಅಡ ಹಾಕ್ತಾರವ.
ಸರಿ,
ಹ್ಮ್ ಹಿಂಗೆ ಹೊಡಿ, ತಳಗ್ಬಿಟ್ಟು ತಳಗ್ಬಿಟ್ಟು ಅಲ್ಲೇ ಹೊಡಿ.
ಈ ಕೈಲಿ ಹೊಡ್ಲೆ, ದೀಡ್ಗಾಯಿ ಹೊಡ್ಲೆ, ದೀಡ್ಗಾಯಿ ಬೇಡ.
ಹಾ, ಕೈಲಿ ಹೊಡಿ, ಕೈಲಿ ಹೊಡಿ, ಕೈಲಿ ಹೊಡಿ. ಬೇಡ. ಹ್ಮ್ ಚಿಮ್ಸದ ಮೇಲೆ. ಹ್ಮ್
ಆ ಕಡೆ ಈ ಕಡೆ ಇಟ್ಟು.
ಹ್ಮ್
ಕೊಡು ಕುಕ್ಮ.
ಮತ್ತೆ
ಐದಾತಂತ
ಇನ್ನ ಇಲ್ಲ.
ಹ್ಮ್ ಹ್ಮ್ ಗಾಡಿ ಅಂದ್ರೆ ಹಂಗಪ್ಪ, ಎಲ್ಲಾನು ಕಾಪಾಡ. ಏನು ಬಿಡ್ತೀನಿ ಇಬ್ಬರು ಗತಿ ಆಗ್ತದೆ ಬಿಡ್ತಾರಂತ ನಾನು ಅಂತೀನಿ.
ಡಿಸ್ಬ್ರೋ ಕೊಟ್ಟನಪ್ಪ ಸಾವ್ಕಾರ ಇದಕ್ಕೆ. ನೀ ಮತ್ ಸಣ್ಣಾಗ ನಿನ್ ಗಾಡಿ ಹೊಡ್ದಂಗ್ ಹೊಡ್ದಿ. ಹಿಂದಿಲ್ಲ ಅಷ್ಟನ.
ಹಿಂಗಿಲ್ಲ ಸುತ್ತಲ್ಲ ಎಲ್ಲಾರ ನೀನು ಒತ್ತಿಡು.
ಹ್ಮ್ ಹ್ಮ್.
ಬೆಳೆ. ಗಾಯ್ಸ್, ಟೈಮ್ ಆಯ್ತು ಈಗ. ಕೆಲಸ ಅದಾವು, ಬರ್ತಡೇ ದೀಪಕ್ ಸೆಲೆಬ್ರೇಷನ್ ಮಾಡಬೇಕು. ದೀಪಕ್ ಗಿಫ್ಟ್ ಕೊಡ್ಸಿದ್ದು ಇಷ್ಟ ಆದ ಕಮೆಂಟ್ ಮಾಡಿರಿ.
ಇನ್ನ ಇಷ್ಟ ಅದ ಕಮೆಂಟ್ ಮಾಡಿ.
ಹಂಗೆ ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ನೆಕ್ಸ್ಟ್ ಅಂದ್ರೆ ಫಸ್ಟ್ ಆ ವಿಡಿಯೋನೇ ಬರುತ್ತೆ, ಇಲ್ಲ ಆಗತ್ತೈತಿ ಈಗ.
ಹಾಂ,
ಆಮೇಲೆ ಫಸ್ಟ್ ಅದೇ ವಿಡಿಯೋ ಬರುತ್ತೆ, ಆಮೇಲೆ ಇದು ವಿಡಿಯೋ ಬರುತ್ತೆ ಅನ್ಸುತ್ತೆ. ಓಕೆ, ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.
ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ,
ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಅಲ್ಲಿ ನೋಡ್ತಾ ಇರ್ರಿ.
ನಗ್ತಾ ಇರಿ.
ಬಾಯ್.